ತ್ರಿಕೂಟ ಸಂಸ್ಥಾನದ ಇತಿಹಾಸದಲ್ಲಿ ಅತಿ ದೊಡ್ಡ ದ್ರೋಹ, ಭಯಾನಕ ಹತ್ಯೆ, ರಹಸ್ಯಮಯ ಆಟ ಎಲ್ಲವೂ ಒಂದೇ ರಾತ್ರಿ ನಡೆದಿತು. ಅದು ಯುವರಾಜ ಅಮೋಘ ಸಿಂಹನ ಕೊಲೆ ಮತ್ತು ಯುವರಾಣಿ ಮಯೂರಿಯ ವಿಚಿತ್ರ ವರ್ತನೆ. amoghasimha ರಕ್ತದ ಮಡುವಿನಲ್ಲಿ ಬಿದ್ದಿದ್ದ. ಅವನ ಪಕ್ಕದಲ್ಲಿ ನಿಂತಿದ್ದ ಮಯೂರಿ ಅವನನ್ನೇ ತಿನ್ನುವ ಹಾಗೆ ದುರುಗುಟ್ಟಿ ನೋಡುತ್ತಿದ್ದಳು. ಮುಖದಲ್ಲಿ ರಾಕ್ಷಸ ಕಲೆ, ತುಟಿಗಳಲ್ಲಿ ವಿಚಿತ್ರ ನಗು. ಯೌ ಮಯೂರಿ, ಸಾಧಿಸಿ ಬಿಟ್ಟೆ, ಸಾಧಿಸಿ ಬಿಟ್ಟೆ. ಅವಳು ಅಮೋಘಸಿಂಹನ ಎದೆಗಚ್ಚಿದ್ದ ಚಾಕುವನ್ನು ತೆಗೆದಳು. ರಕ್ತ ಚಿಮ್ಮಿತು. ಕೈಯೆಲ್ಲ ಕೆಂಪು ಬಣ್ಣದಲ್ಲಿ ಮುಳುಗಿತು. ಆ ರಕ್ತವನ್ನೇ ವಿಚಿತ್ರ ಖುಷಿಯಲ್ಲಿ ನೋಡುತ್ತಾ ಹುಚ್ಚಿ ಹಾಗೆ. ಆ ಸಮಯದಲ್ಲಿ ಅಮೋಘಸಿಂಹನ ದೇಹದಿಂದ ಒಂದು ಮಿಂಚಿನ ಬೆಳಕು ಮೂಡಿತು. ಮಯೂರಿಗೆ ಅದು ಕಾಣಿಸಲಿಲ್ಲ. ಆದರೆ ಬೆಳಕಿನೊಳಗಿಂದ ಯುವರಾಜನ ಆತ್ಮ ಹೊರಬಂತು. ಆ ಅಮೋಘಸಿಂಹನ ಆತ್ಮ, ಮಯೂರಿ, ಯಾಕೆ ಹೀಗೆ ಮಾಡಿದೆ? ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೆ. ನನಗೆ ಉತ್ತರ ಕೊಡು. ಅವನು ಕೂಗಿದರೂ ಮಯೂರಿಗೆ ಆ ಧ್ವನಿ ಕೇಳಿಸಲಿಲ್ಲ. ಆತ್ಮ ಮುಟ್ಟಲು ಸಾಧ್ಯವಾಗಲಿಲ್ಲ. ಮಯೂರಿ ನಾಟಕದ ಕಣ್ಣೀರು ಹಾಕಿಕೊಂಡು ಬಾಗಿಲು ತೆರೆದು ಕೂಗಿದಳು. ಮಯೂರಿ, ಯಾರೋ ಯುವರಾಜರಿಗೆ ಚಾಕು ಹಾಕಿಬಿಟ್ಟರು, ಬೇಗ ಬನ್ನಿ. ಮಂತ್ರಿಗಳು, ಭಟರು, ರಾಜನರಸಿಂಹ ಎಲ್ಲರೂ ಅಲ್ಲಿ ಓಡಿ ಬಂದರು. ಮಯೂರಿ ಸುಳ್ಳಿನ ಕತೆ ಕಟ್ಟಿದಳು. ಜನ ನಂಬಿದರು. ನರಸಿಂಹ ತನ್ನ ಮಗನ ಶವ ನೋಡಿ ದಿಕ್ಕಿಲ್ಲದೆ ಬಿದ್ದು ಅಳಲು. ಅಯ್ಯೋ, ಗುರುಗಳು ಹೇಳಿದ ಮಾತು ನಿಜ ಆಯಿತು. ರಾಜ್ಯ ದುಃಖದ ಸಮುದ್ರದಲ್ಲಿ ಮುಳುಗಿತು. ಆದರೆ ಮಯೂರಿಯ ಕಣ್ಣುಗಳಲ್ಲಿ ಕಾಣಿಸುತ್ತಿದ್ದುದು ಕಣ್ಣೀರು ಅಲ್ಲ, ಅದೇನು ಬೇರೆ ರಹಸ್ಯ. ರಾಜಗುರುಗಳ ದಿವ್ಯ ದೃಷ್ಟಿ ತೆರೆದಿತ್ತು. ಅವರು ಮಯೂರಿ ಕೊಲೆ ಮಾಡಿದ್ದನ್ನು ಕಂಡರು. ಆದರೆ ಆ ಸತ್ಯವನ್ನು ಎಲ್ಲರ ಮುಂದಿಡಲು ಸಾಧ್ಯವಾಗಲಿಲ್ಲ. ಯಾಕೆಂದರೆ ಮುಂದೆ ಇನ್ನೂ ದೊಡ್ಡ ಆಟ ನಡೆಯಬೇಕಿತ್ತು. ರಾಜಗುರು, ಅಂದುಕೊಂಡ ಕಾರ್ಯ ಸಾಧಿಸಿ ಸಂತೋಷವಾಯಿತೇ ಮಯೂರಿ? ಆದರೆ ನೆನಪಿರಲಿ, ನಿಜವಾದ ಆಟ ಇನ್ನಷ್ಟೇ ಶುರುವಾಗುತ್ತಿದೆ. ನೀನು ಅವನ ದೇಹವನ್ನು ಕೊಂದಿರಬಹುದು, ಆದರೆ ಅವನ ಆತ್ಮವನ್ನಲ್ಲ. ಮಯೂರಿ ಗಾಬರಿಯಾಗಿ ಗುರುಗಳ ಕಡೆ ನೋಡಿದಳು. ಅವಳ ರಹಸ್ಯ ಬಯಲಾಗುವುದೋ ಎಂಬ ಭಯ ಅವಳ ಕಣ್ಣಲ್ಲಿ ಹೊಳೆಯಿತು. ಅಂತ್ಯ ಸಂಸ್ಕಾರ ನಂತರ ಅಮೋಘ ಸಿಂಹನ ಆತ್ಮ ರಾಜಗುರುಗಳನ್ನು ಸಂಪರ್ಕಿಸಿತು. ಆತ್ಮ ಕೂಗಿದಾಗ ಆ ಧ್ವನಿ ಗುರುಗಳ ಕಿವಿಗೆ ತಲುಪಿತು.
ಅಮೋಘಸಿಂಹನ ಆತ್ಮ. ಗುರುಗಳೇ, ನನಗೆ ಸಹಾಯ ಮಾಡಿ. ಮಯೂರಿ ಯಾಕೆ ಹೀಗೆ ಮಾಡಿದಳು? ನನ್ನ ಕುಟುಂಬವನ್ನು ಅವಳಿಂದ ಉಳಿಸಬೇಕು. ರಾಜಗುರು, ನೀನು ತಿಳಿದುಕೊಳ್ಳಬೇಕು, ಅದು ಪ್ರೀತಿಯಲ್ಲ, ಮಾಯೆ. ನಿನ್ನ ಆತ್ಮ ಇನ್ನೊಂದು ದೇಹದಲ್ಲಿ ಪುನರ್ಜನ್ಮ ಪಡೆಯುತ್ತದೆ. ಅಲ್ಲಿ ನಿನ್ನ ಸೇಡು ತೀರಿಸಿಕೊಳ್ಳುವ ಕಾಲ ಬರಲಿದೆ. ಆದರೆ ಮಯೂರಿ ಸುಮ್ಮನಿರಲಿಲ್ಲ. ಒಬ್ಬ ಮಂತ್ರವಾದಿಯ ಸಹಾಯದಿಂದ ಅವಳು ಅಮೋಘಸಿಂಹನ ಆತ್ಮವನ್ನೇ ದಿಗ್ಬಂಧನದಲ್ಲಿ ಬಂಧಿಸಿದಳು. ಆ ಆತ್ಮವನ್ನು ಒಂದು ಕುಡುಕೆಯೊಳಗೆ ಸಿಕ್ಕಿಸಿ ಮರದ ಕೊಂಬೆಗೆ ಕಟ್ಟಲಾಯಿತು. ಇದು ಅಂತ್ಯವಲ್ಲ, ಇದು ಕೇವಲ ಆರಂಭ. ಯಾಕೆಂದರೆ ಅಮೋಘಸಿಂಹನ ಆತ್ಮ ತನ್ನ ಸೇಡು ತೀರಿಸಿಕೊಳ್ಳುವ ದೇಹವನ್ನು ಹುಡುಕುತ್ತಿತ್ತು. ಮುಂದಿನ ಭಾಗದಲ್ಲಿ ಆತ್ಮ ಯಾವ ದೇಹವನ್ನು ಆರಿಸುತ್ತದೆ, ಮಯೂರಿಯ ರಹಸ್ಯ ಉದ್ದೇಶ ಏನು ತಿಳಿದುಕೊಳ್ಳಲು ನಮ್ಮೊಂದಿಗೆ ಇರಿ.